ನಮಸ್ಕಾರ, ಇದು Smart Samachara. ನೋಡೋಕೆ ಕೇಳೋಕೆ ಬಂದಿರೋ ಎಲ್ರಿಗೂ ಸ್ವಾಗತ.
ಭಾರತ, ಚೀನಾ, ರಷ್ಯಾದ ನಾಯಕರುಗಳು ಚೈನಾದ ಟಿಯಾನ್ಜಿನ್ನಲ್ಲಿ ನಡೆದ SCO ಶೃಂಗಸಭೆಯಲ್ಲಿ ತಮ್ಮ ಒಗ್ಗಟ್ಟನ್ನು ಪ್ರದರ್ಶಿಸಿದರು. ಈ ಸಭೆಯ ಮೇಲೆ ಜಗತ್ತಿನ ಇತರ ರಾಷ್ಟ್ರಗಳು ತಮ್ಮ ಗಮನವಿಟ್ಟಿದ್ದರು. ಅದರಲ್ಲೂ ಪಾಶ್ಚಿಮಾತ್ಯ ರಾಷ್ಟ್ರಗಳು ತುಸು ಹೆಚ್ಚಿಗೆ ಎಂಬಂತೆಯೇ ಕುತೂಹಲ ಇಟ್ಟುಕೊಂಡಿದ್ದವು. ಅದರಂತೆಯೇ ಈ SCO ಸಭೆ ಯಶಸ್ವಿಯಾಗಿ ಮುಕ್ತಾಯ ಆಗಿದೆ. ಈ ಸಭೆಯ ನಿರ್ಣಯಗಳು ಹಾಗೂ BRC ನಾಯಕರುಗಳ ಒಗ್ಗಟ್ಟನ್ನು ನೋಡಿ ಕೆಲವರು ಆಶ್ಚರ್ಯಪಟ್ಟರೆ, ಇನ್ನು ಕೆಲವರು ಅಸೂಯೆಪಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಜಗತ್ತಿನ ದೊಡ್ಡಣ್ಣನ ಪಟ್ಟ ಹೊತ್ತು ನಿಂತಿರುವ ಅಮೆರಿಕ. ಇನ್ನು ಈ ಸಭೆಯಲ್ಲಿ ಮೋದಿಯವರು ಭಾಗಿಯಾಗಿದ್ದು ಭಾರತ ನಿಲುವುಗಳನ್ನು ಸ್ಪಷ್ಟ ರೀತಿಯಲ್ಲಿ ಉಚ್ಚರಿಸಿದ್ದಾರೆ. ಮೋದಿಯವರು SCO ಅನ್ನು ಸೆಕ್ಯುರಿಟಿ, ಕನೆಕ್ಟಿವಿಟಿ ಅಂಡ್ ಆಪರ್ಚುನಿಟಿ ಎಂದು ಕರೆದಿದ್ದಾರೆ. ಅಂದರೆ ಭದ್ರತೆ, ಸಂಪರ್ಕ, ಅವಕಾಶ ಎಂಬ ಮೂರು ಸ್ತಂಭಗಳ ಮೇಲೆ ನಿಂತಿದೆ ಎಂದು ಹೇಳಿ, ಆತಂಕಕ್ಕೆ ಡಬಲ್ ಸ್ಟ್ಯಾಂಡರ್ಡ್ ಬೇಡ ಎಂದು ಹೇಳುವ ಮೂಲಕ ಯಾವುದೇ ದೇಶ ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ಸೆಲೆಕ್ಟಿವ್ ಆಗಿರಬಾರದು ಎಂದು ಎಚ್ಚರಿಸಿದರು. ಹಾಗೆ ಪಹಲ್ಗಾಮ್ ದಾಳಿಯನ್ನು ಉಲ್ಲೇಖಿಸಿದ ಮೋದಿ, ಇದು ಮಾನವ ಕೋಟೆಯ ಮೇಲಿನ ದಾಳಿ ಎಂದು ಖಂಡಿಸಿದರು. ಇನ್ನು ಈ ಸಭೆಯ ಮೂಲಕ ತನ್ನ ಹಿತಶತ್ರುಗಳಿಗೆ ನೀಡಿದ ಸಂದೇಶ ಯಾವುದು ಎಂದರೆ, ಭಾರತ ತನ್ನ ಸ್ವತಂತ್ರ ನಿಲುವು ಕಾಯ್ದುಕೊಳ್ಳುತ್ತದೆ, ಯಾವುದೇ ಬಾಹ್ಯ ಒತ್ತಡಕ್ಕೆ ಮಣಿಯುವುದಿಲ್ಲವೆಂದು ಅಮೆರಿಕಾಗೆ ಪರೋಕ್ಷ ಎಚ್ಚರಿಕೆ ನೀಡಿದರೆ, ಗಡಿ ದಾಟಿ ನಡೆಯುವ ಭಯೋತ್ಪಾದನೆ ಭಾರತಕ್ಕೆ ಸಂಪೂರ್ಣ ಅಸ್ವೀಕಾರ ಎಂದು ಪಾಕಿಸ್ತಾನಕ್ಕೆ ಖಾರವಾಗಿ ಹೇಳುವುದನ್ನು ಮರೆಯಲಿಲ್ಲ. ಇನ್ನು ಪಕ್ಕದಲ್ಲೇ ಇದ್ದ ಚೀನಾಗೆ ಸಹಕಾರ ಮುಖ್ಯ, ಆದರೆ ಭಾರತ ತನ್ನ ಪ್ರಾದೇಶಿಕ ಹಿತಾಸಕ್ತಿ ಮತ್ತು ಹಕ್ಕುಗಳ ಬಗ್ಗೆ ಸದಾ ಎಚ್ಚರವಾಗಿರುತ್ತದೆ ಎಂದು ದಿಟ್ಟ ಮಾತುಗಳಿಂದಲೇ ಹೇಳಿದರು. ಬಹುಕಾಲದ ತನ್ನ ಮಿತ್ರರಾಷ್ಟ್ರವಾದ ರಷ್ಯಾಗೆ ಕಷ್ಟಕಾಲದಲ್ಲೂ ಭಾರತ, ರಷ್ಯಾ ಒಟ್ಟಿಗೆ ನಿಂತಿವೆ ಎಂದು ಹೇಳಿ ತನ್ನ ಮುಖ ಅರಳಿಸಿದರು. ಈ ಎಲ್ಲ ಮಾತುಗಳ ಸ್ಪಷ್ಟತೆ ಏನೆಂದರೆ, ಭದ್ರತೆ, ಸಹಕಾರ ಮತ್ತು ಅವಕಾಶಕ್ಕೆ ಒತ್ತು ನೀಡುವುದು, ಭಯೋತ್ಪಾದನೆ ವಿರುದ್ಧ ಶೂನ್ಯ ಸಹಿಷ್ಣುತೆ, ಚೀನಾ ಜೊತೆ ಶಾಂತಿ, ಸ್ಥಿರತೆ, ಪಾಕಿಸ್ತಾನ ವಿರುದ್ಧ ಕಟ್ಟುನಿಟ್ಟಿನ ಎಚ್ಚರಿಕೆ, ಅಮೆರಿಕಾಗೆ ಸ್ವತಂತ್ರ ಭಾರತ ಸಂದೇಶ ನೀಡಿ ರಷ್ಯಾ ಜೊತೆ ಬಲಿಷ್ಠ ಮೈತ್ರಿ ಮುಂದುವರಿಸುವುದಾಗಿ ಹೇಳಿದರು. ಇನ್ನು ಈ ಮೂರು ದೇಶಗಳು ಒಟ್ಟಾಗಿ ಅಮೆರಿಕದ ಏಕಾಧಿಕಾರಕ್ಕೆ ವಿರೋಧ ವ್ಯಕ್ತಪಡಿಸಿದ್ದು, ಎಲ್ಲ ರಾಷ್ಟ್ರಗಳಿಗೂ ಸಮಾನ ಹಕ್ಕು ಇರಬೇಕು ಎಂದು, ಹೊಸ ಆರ್ಥಿಕ ವ್ಯವಸ್ಥೆ ರೂಪಿಸುವುದು, ಬಹುಪಕ್ಷೀಯತೆಗೆ ಬೆಂಬಲ, ಏಕಪಕ್ಷೀಯ ನಿರ್ಧಾರಗಳಿಗೆ ವಿರೋಧ, ಜಾಗತಿಕ ಸಂಸ್ಥೆಗಳ ಪುನರ್ವ್ಯವಸ್ಥೆ ಮಾಡಿ UN, IMF, world bank ಮುಂತಾದವುಗಳನ್ನು ನೂತನ ಯುಗಕ್ಕೆ ತಕ್ಕಂತೆ ಬದಲಾಯಿಸಬೇಕು ಎಂದು ಒತ್ತಾಯಿಸಿದರು. ಈ ಶೃಂಗಸಭೆಯಲ್ಲಿ ಮೋದಿ ಪುಟಿನ್ ಸ್ನೇಹದರ್ಶನವಾದರೆ, ಜಿನ್ಪಿಂಗ್ ಜೊತೆ ಸಹಕಾರದ ಮಾತುಕತೆ ಆಯಿತು. ಶಾಂತಿ, ಭದ್ರತೆ ಮತ್ತು ಸಹಕಾರದ ಸಂಕೇತ ನೀಡಿ.
ಈ ಸಭೆ ಮುಕ್ತಾಯ ಆಯಿತು. ಸಭೆಯ ಬಗ್ಗೆ ಅಮೆರಿಕ ತನ್ನ ಅಸಮಾಧಾನ ಹೊರಹಾಕಿದ್ದು, ಟ್ರಂಪ್ ಆಪ್ತ ಬಳಗದಿಂದ ಕಠಿಣ ಮಾತುಗಳ ಸುರಿಮಳೆ ಸುರಿದಿದೆ. ಟ್ರಂಪ್ ಅವರ ವಾಣಿಜ್ಯ ಸಲಹೆಗಾರರಾದ ಪೀಟರ್ ನವಾರೋ ಮೋದಿಯವರನ್ನು ಟ್ಯಾರಿಫ್ಗಳ ಮಹಾರಾಜ ಎಂದು ಹೇಳಿದ್ದು ಶೇಮ್ ಎಂದು ಕಿಡಿಕಾರಿದ್ದಾನೆ. ಇದರಿಂದ ತಿಳಿದಿದ್ದು ಏನೆಂದರೆ, ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ ಯಾರು ಮಿತ್ರರೂ ಅಲ್ಲ, ಶತ್ರುಗಳೂ ಅಲ್ಲ. ಪ್ರಸ್ತುತ ವೈರಿಸ್ಥಾನದಲ್ಲಿ ನಿಂತಿರುವ ಅಮೆರಿಕದ ಆಟಕ್ಕೆ ಅನಿರೀಕ್ಷಿತ ತಿರುವು ಬಂದಿದ್ದು, ಬದ್ಧ ವೈರಿಗಳಂತಿದ್ದ ಚೀನಾ ಮತ್ತು ಭಾರತಗಳು ಒಂದಾಗಲಾರವು ಎಂದು ನಂಬಿದ್ದ ಅಮೆರಿಕದ ಪಾಲಿಗೆ ನುಂಗಲಾರದ ತುತ್ತಾಗಿ ಈ ತ್ರಿಮೂರ್ತಿಗಳ ಸಮಾಗಮ ಬಂದೊದಗಿದೆ.
ಇಷ್ಟ ಆಗಿತ್ತು ಇವತ್ತಿನ ವಿಶೇಷ ಸುದ್ದಿ. ಮತ್ತೊಂದು ಸ್ಮಾರ್ಟ್ ಸಮಾಚಾರದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.